ಸ್ನೇಹಿತರೆ ನಮಸ್ಕಾರ, welcome back to the Yuga Creation. ನಿನ್ನೆ ಒಂದು ಬೆಳವಣಿಗೆ ಆಗಿತ್ತು. ಏನಪ್ಪ, ಎಲ್ರಿಗೂ ತಿಳಿದಿರುವಂತೆ ಸೌಜನ್ಯ ಹೋರಾಟ ಏನಾಗಬೇಕಾಗಿತ್ತು ಅದು ಮೊನ್ನೆ ತಡೆ ಆಜ್ಞೆ ತೊಗೊಂಡು ಬಂದರು. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರುವಂಥ ಘಟನೆನ ಇರೋದನ್ನ ಇದ್ದಂಗೆ ಹೇಳಿದ್ರೆ ಎಷ್ಟೋ ಜನ ಇದ್ರ ಬಗ್ಗೆ ಟೀಕೆಗಳನ್ನ ಮಾಡ್ತಾರೆ. ಓ, ಇದು ಯಾವತ್ತೋ ಸ್ಟೇ ತಗೊಂಡ್ಬಂದಿರೋದನ್ನ ಇವತ್ತು ಮಾಡಿದ್ದಾರೆ ಅಂತ ಹೇಳಿ ಜನಗಳು ಅದನ್ನೂ ಕೂಡ ತಪ್ಪಾಗಿ ತಿಳ್ಕೊಂಡು ಧರ್ಮಸ್ಥಳಗಳ ದೇವಸ್ಥಾನ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ಕೆಟ್ಟದ ಬಿಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ, ಹಂಗೆ ಹಿಂಗೆ ಅಂತ ನೂರ ಎಂಟು ಕಥೆಗಳನ್ನ ಕಟ್ತಾ ಇದ್ದಾರೆ. ಒಂದೇ ಕ್ಲಿಯರ್ ಆಗಿ ಹೇಳ್ತೀನಿ, ನಾನು ಒಬ್ಬ ಹಿಂದೂನೇ. ಆ ದೇವಸ್ಥಾನದ ಬಗ್ಗೆ, ಆ ಒಂದು ಮಂಜುನಾಥ ಸ್ವಾಮಿ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಖಂಡಿತವಾಗ್ಲೂ ನಮಗೂ ಭಕ್ತಿ ಇದೆ, ಶ್ರದ್ಧೆ ಇದೆ. ನಾವು ಕೂಡ ಅಲ್ಲಿ ಮುಡಿ ಕೊಟ್ಟಿದ್ದೀವಿ. ದೇವಸ್ಥಾನದ ಬಗ್ಗೆ ಇಲ್ಲಿ ಯಾರೂ ಮಾತಾಡ್ಲಿಲ್ಲ. ಆದ್ರೆ ಇಲ್ಲಿ ಆಗಿರೋಂಥ ಫಸ್ಟ್ ಆಫ್ ಆಲ್ ಈ ಒಂದು ನ್ಯಾಯ ಯಾತ್ರೆ ಹೋಗ್ತಾ ಇದ್ದಿದ್ದು ಬೆಳ್ತಂಗಡಿಗೆ, ಧರ್ಮಸ್ಥಳ ಕಡೆ ಅಲ್ಲ. ಧರ್ಮಸ್ಥಳ ಒಂದ್ ಕಡೆ ಇದ್ರೆ ಬೆಳ್ತಂಗಡಿನೇ ಒಂದ್ ಕಡೆ ಇದೆ. ಅದ್ರ ಬಗ್ಗೆ, ಆ ಊರುಗಳ ಬಗ್ಗೆ ಗೊತ್ತಿದ್ದವ್ರಿಗೆ ಅದೊಂದು ಐಡಿಯಾ ಇರುತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು. ಏನು ಅಷ್ಟಕ್ಕೂ ಇದು ಆಗಿದ್ದ ಕತೆ ಏನು ನಿಮಗೆ ಪ್ರೂಫ್ ಸಮೇತವಾಗೆಲ್ಲ ಬೇಕಾಗಿರೋದು, ಅದೇ ಪ್ರೂಫ್ ಸಮೇತವಾಗ್ಲೇ ಇವತ್ತು ನಿಮಗೆ ತೋರಿಸಿನೇ ಅದ್ರ ಬಗ್ಗೆ ಹೇಳ್ತೀನಿ. ಬನ್ನಿ ನೋಡೋಣ ಏನಾಗಿತ್ತು. ಆರನೇ ತಾರೀಕು ಸೌಜನ್ಯ ನ್ಯಾಯ ಯಾತ್ರೆಗೆ ಪರ್ಮಿಷನ್ ಬೇಕಾಗಿತ್ತು. ಅದನ್ನ ಸೌಜನ್ಯ ತಾಯಿಯವರು ಮೊದಲೇ ಅಪ್ಲಿಕೇಶನ್ ಕೊಟ್ಟಿದ್ರು. ಅದಕ್ಕೆ ಮಾನ್ಯ ತಹಶೀಲ್ದಾರ್ ಅಧಿಕಾರಿಗಳು ಇದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿದ್ರು. ಆ ಪರ್ಮಿಷನ್ನ ಒಂದು ಅಡಿಯಲ್ಲಿ ಅವರೊಂದು ಕಾನೂನುಗಳು ಉಲ್ಲಂಘನೆ ಆಗದೆ ಇರಲಿ, ಆಮೇಲೆ ಕೆಲವೊಂದು ರೂಲ್ಸ್ಗಳು ರೆಗ್ಯುಲೇಷನ್ಸ್ ಹಾಕಿನೇ ಕೊಟ್ಟಿದ್ರು. ಎಲ್ಲೂ ಕೂಡ ಯಾವುದೇ ವ್ಯಕ್ತಿ ಸಂಬಂಧಿತವಾಗಿ ಘೋಷಣೆಗಳಾಗಬಾರ್ದು, ಅಪಮಾನಗಳಾಗಬಾರ್ದು, ಯಾರ ಬಗ್ಗೆನೂ ಮಾತಾಡ್ಕೂಡ್ದು, ಈ ಥರದ್ದೆಲ್ಲ ಕೆಲವೊಂದು ರೆಗ್ಯುಲೇಷನ್ಸ್ ಹಾಕಿ ರೂಲ್ಸ್ ರೆಗ್ಯುಲೇಷನ್ಸ್ನ. ಆಮೇಲೆ ನೀವು ಎಲ್ಲಿಂದ ಎಲ್ಲಿ ತನಕ ಹೋಗ್ತೀರಾ, ಅವರು ಫಸ್ಟು ಸೌಜನ್ಯ ಮನೆಗೆ ಹೋಗಿ ಅಲ್ಲಿ ಒಂದು ಪ್ರಾರ್ಥನೆ ಮುಗಿಸ್ಕೊಂಡು ಬೆಳ್ ಇದು ಮಣ್ಣಸಂಕ, ಮಣ್ಣಸಂಕ ಅನ್ನೋದು ಒಂದು ಗ್ರಾ ಅದೇನು ಗ್ರಾಮ ಇದೆಯೋ ಅಲ್ಲಿ ಏನು ಸೌಜನ್ಯ ಒಂದು ಶವ ಸಿಕ್ಕಿರುತ್ತೋ ಆ ಶವದ ಸಿಕ್ಕಿರುವಂಥ ಸ್ಥಳದಿಂದ ಅಲ್ಲಿಂದ ಪಾದಯಾತ್ರೆನೋ ಅಥವಾ ರ್ಯಾಲಿನೋ ಮಾಡಿಕೊಂಡು ಬೆಳ್ತಂಗಡಿ ತನಕನೂ ಕೂಡ ಅಲ್ಲಿ ತಾಲೂಕು ಕಚೇರಿಯಲ್ಲಿ ಅಲ್ಲಿ ಒಂದು ಬೇಡಿಕೆಗಳನ್ನ ನೀಡುವಂಥದ್ದು ಪ್ಲಾನ್ ಆಗಿರುತ್ತೆ. ಇದ್ರ ನಡುವೆ ಏನ್ ಬೆಳವಣಿಗೆ ಆಗುತ್ತೆ ಅಂತಂದ್ರೆ, ಮೇ ಬಿ ಕರ್ನಾಟಕ ಜನತೆಗೆ ಗೊತ್ತಾಗ್ಬಿಡುತ್ತೆ ಬಣ್ಣ ಗೊತ್ತಾಗಿದೆ ಒಂದ್ ಕಡೆಗೆ. ಸೊ ಇನ್ನೂ ಕೆಲವೊಂದು ಏನೋ ಒಂದು ಅಲ್ಪ ಸ್ವಲ್ಪ ಮೂರ್ಖರು ಇದ್ದಾರೆ, ಆ ಅಂಥವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ಬಗ್ಗೆ ಏನೇನೋ ನಮ್ಮ ಇವ್ರ ಬಗ್ಗೆ ಬಂದ್ರಿ ನೀವು ಹಿಂದೂ ದೇವಸ್ಥಾನದ ಬಗ್ಗೆ ಇಲ್ಲಿ ಅಗೇನ್ ಮತ್ತೆ ದೇವಸ್ಥಾನನ ನಡುವೆ ತಗೊಂಬರಂತದ್ದು ಕೆಲಸ ಮಾಡೋದು. ಏನಾಯ್ತು ಅಂತಂದ್ರೆ, ಇಲ್ಲಿ ಇವಾಗ ಪರ್ಮಿಷನ್ ತಗೊಂಡಿದೀವಿ, ಆ ಪ್ರಕಾರವಾಗಿ ಆರನೇ ತಾರೀಕಿಗೆ ಏನು ಸೌಜನ್ಯ ಪರ ಹೋರಾಟಗಾರರು ಕರ್ನಾಟಕ ರಾಜ್ಯಾದ್ಯಂತ ಕರೆ ಕೊಡ್ತಾರೆ ಮಹೇಶ್ ತಿಮರೋಡಿ ಅವರು. ಕರ್ನಾಟಕದಿಂದ ಮೂಲೆ ಮೂಲೆಗಳಿಂದ ಜನ ಬರಕ್ ತಯಾರಾಗಿರ್ತಾರೆ. ಅಂದಾಜು ಎರಡರಿಂದ ಎರಡೂವರೆ ಲಕ್ಷ ಜನ ಸೇರ್ತಾರೆ ಅನ್ನೋ ಒಂದು ಅಂದಾಜು ಇರುತ್ತೆ. ಪೊಲೀಸ್ನವರೇ ಇದನ್ನ ಅಂದಾಜು ಮಾಡಿರ್ತಾರೆ. ಇದು ಕಾನೂನುಬದ್ಧವಾಗಿ ಹೇಗೆ ನಡಿಬೇಕು ಅನ್ನೋ ಎಲ್ಲ ಪ್ಲಾನ್ಗಳು ಇರುತ್ತೆ.
ಆದ್ರೆ ಸಡನ್ಲಿ ಅದಕ್ಕಿಂತ ಬಿಫೋರ್ ಇಲ್ಲಿ ಏನೇನ್ ಪ್ಲಾನ್ ಆಗಿರುತ್ತೆ ಅಂತಂದ್ರೆ, ಧರ್ಮಸ್ಥಳ ಗ್ಯಾಂಗ್ ಅವ್ರದ್ದು ಫಸ್ಟು ಈ ಆರನೇ ತಾರೀಕಿಗೆ ಸೌಜನ್ಯ ಯಾತ್ರೆ ಈಗ ಸಣ್ಣ ಮಣ್ಣ ಸಂಕದಿಂದ ಬೆಳ್ತಂಗಡಿ ಕಡೆಗೆ. ಸೊ ಡಿ ಗ್ಯಾಂಗ್ ಅವ್ರು ಬಂದು ಏನ್ ಮಾಡ್ತಾರೆ, ಧರ್ಮಸ್ಥಳ ಗ್ಯಾಂಗ್ ಅವರು ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಒಂದು ದೇವಸ್ಥಾನದವರೆಗೂ ನಾವು ಹೋರಾಟ ಮಾಡ್ತೀವಿ, ರ್ಯಾಲಿ ಮಾಡ್ತೀವಿ ಅಂತೇಳಿ. ಉದ್ದೇಶ ಕೇಳಿದ್ರೆ ಉದ್ದೇಶನೇ ಇಲ್ಲ. ಸೊ ಅಲ್ಲಿ ಏನಾಗ್ಬಿಡುತ್ತೆ, ಉದ್ದೇಶ ಇಲ್ದಿರ ಅದು ಒಂದು ಈ ತರ ಹೋದ್ರೆ ಇಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೇಕು. ಹಂಗಾದ್ರೆ ಯಾರು ಇದನ್ನ ಮಾಡ್ತಾ ಇದ್ರು, ಇದನ್ನ ಮಾಡ್ತಾ ಇರೋರು ಯಾರು? ಒಟ್ಟು ಕರ್ ಜನತೆಗೆ ಇದ್ರ ಬಗ್ಗೆ ಒಂದು ಮೂಢನಂಬಿಕೆಯನ್ನ ಮೂಡಿಸ್ಬೇಕು. ಸೌಜನ್ಯ ಪರ ಹೋರಾಟ ಅಲ್ಲ ಇದು, ಇದು ದೇವಸ್ಥಾನ ವಿರುದ್ಧ ಹೋಗ್ತಾ ಇದೆ ಅನ್ನೋ ತರ ಬಿಂಬಿಸ್ಬೇಕು. ಆ ತರದ ಕೆಲಸಗಳನ್ನ ಮಾಡುವಂಥದ್ದು, ಈ ತರದ ಕೆಲಸ ಮಾಡೋದು ಇವರೆಲ್ಲ. ಆಮೇಲೆ ಫೇಕ್ ಅಕೌಂಟ್ಗಳು, ವಾಟ್ಸಪ್ ಆಯ್ತು, ಈ ಫೇಸ್ಬುಕ್ ಅಲ್ಲಿ ಆಯ್ತು, ಇನ್ಸ್ಟಾಗ್ರಾಮ್ ಅಲ್ಲಿ ಆಯ್ತು, ಕೆಲವೊಂದು ಸ್ವ ಈ ಒಂದು ಫೇಕ್ ಅಕೌಂಟ್ಗಳಿಂದ ಬೇಕಂತಾನೆ ನಾಲ್ಕರಿಂದ ಐದು ಲಕ್ಷ ಫೇಕ್ ಅಕೌಂಟ್ ಮಾಡಿದ್ದಾರೆ. ಇವು ಫೇಕ್ ಅಕೌಂಟ್ಗಳನ್ನ ಹೆಂಗ್ ಕಂಡುಹಿಡಿಬೋದು ಅಂತಂದ್ರೆ, ಅವರು ಇತ್ತೀಚೆಗೆ ತಾನೇ ಬಂದಿರ್ತಾರೆ, ಈ ಸೌಜನ್ಯ ಕೇಸ್ ಎದ್ದಾಗ್ಲಿಂದ ಬಂದಿರ್ತಾರೆ. ಅವ್ರ ಪೋಸ್ಟ್ಗಳು ಹಬ್ಬಬ್ಬ ಅಂತಂದ್ರೆ ಹತ್ತರಿಂದ ಹದಿನಾಲ್ಕು ಹದಿನೈದು ಇರ್ತವೆ, ಇಲ್ಲ ಕೆಲವೊಂದು ಜೀರೋ ಪೋಸ್ಟ್ ಇರ್ತವೆ. ಫಾಲೋವಿಂಗ್ಸ್ ಜಾಸ್ತಿ ಇರುತ್ತೆ, ಫಾಲೋನು ಮಾಡ್ತಿರ್ತಾರೆ. ಆದ್ರೆ ಪೋಸ್ಟಿಂಗ್ ಇವರು ಪೋಸ್ಟ್ ಮಾಡ್ತಿರೋದು ಬಹಳ ಕಡಿಮೆ ಇರುತ್ತೆ. ಯಾರು ಸೌಜನ್ಯ ಪರವಾಗಿ ಮಾತಾಡ್ತಾರೋ ಅಲ್ಲಿ ಬಂದು ಕೆಟ್ಟದಾಗ ಕಮೆಂಟ್ ಹಾಕೋದು ಈ ಫೇಕ್ ಅಕೌಂಟ್ಗಳ ಕೆಲಸ. ಇದಕ್ಕೆ ಅಂತಾನೆ ಪೇಡ್ ಮಾಡ್ಕೊಂಡೇ ಇಟ್ಕೊಂಡಿರತಕ್ಕಂಥದ್ದು ಇದು, ಓಕೆನಾ? ಆಮೇಲೆ ಆನ್ ಇದ್ರಲ್ಲಿ ಏನು ಒಂದು ಇದು ತಲೆ ಓಡಿಸ್ತಾರೆ ಇದನ್ನ ಕ್ಯಾನ್ಸಲ್ ಮಾಡ್ಸಕ್ಕೆ ಅಂತಂದ್ರೆ, ದೇವಸ್ಥಾನಗಳ ಮೇಲೆ ಕಲ್ಲು ತೂರಾಟ ಮಾಡೋಣ, ದೇವಸ್ಥಾನದ ನುಗ್ಗಿ ಬಿಡೋಣ, ದೇವಸ್ಥಾನ ಧ್ವಂಸ ಮಾಡಾಕ್ಬಿಡೋಣ. ಆದ್ರೆ ನಮ್ಮ ಹಿಂದೂ ದೇವಸ್ಥಾನ ಅದು, ಅದ್ರ ಮೇಲೆ ತುಂಬಾ ಗೌರವ ಇದೆ, ಭಕ್ತಿ ಇದೆ. ಅದನ್ನ ಯಾಕೆ ಸೌಜನ್ಯ ಪರ ಹೋರಾಟಗಾರರು ಇದನ್ನ ಮಾಡ್ತಾರೆ? ಸೌಜನ್ಯ ಪರ ಹೋರಾಟಗಾರರು ಅಂದ್ರೆ ನಾವೇನು ಬೇರೆ ದೇಶದಿಂದ ಬಂದಿದೀವಿ, ನಾವು ಹಿಂದೂನೇ ತಾನೆ, ಅದನ್ನ ಯಾಕೆ ಮಾತಾಡ್ತಾರೆ? ಆದರೆ ಈ ನಕಲಿ ಸೌಜನ್ಯ ಪರ ಹೋರಾಟಗಾರರು ಅಂದ್ರೆ ಧರ್ಮಸ್ಥಳ ಗ್ಯಾಂಗ್ ಅವರೇ ಕ್ರಿಯೇಟ್ ಮಾಡಿರ್ತಕ್ಕಂಥ ಪೇಯ್ಡ್ ಫೇಕ್ ಅಕೌಂಟ್ಸ್ ಇವೇನ್ ಮಾಡ್ತವೆ ಅಂತಂದ್ರೆ, ಅವರೇ ಸ್ವತಃ ದೇವಸ್ಥಾನಗಳ ಮೇಲೆ ಕಲ್ಲು ಹೋರಾಟ ಮಾಡೋಣ, ಧ್ವಂಸ ಮಾಡೋಣ ಅನ್ನೋ ಒಂದು ಒಂದು ಕೆಟ್ಟ ಒಂದು ಹೇಳಿಕೆಗಳನ್ನ ಕೊಡ್ತಾರೆ. ಈ ವಾಟ್ಸಪ್ ಅಲ್ಲಿ ಚಾಟ್ ಮಾಡಿರುವಂತದ್ದು ಇದನ್ನೆಲ್ಲ ಮಾಡ್ತಾರೆ. ಸೊ ಇದನ್ನ ಮುಂದೆ ಇಟ್ಕೊಂಡು ನೋಡಿ, ಧರ್ಮಸ್ಥಳದಲ್ಲಿ ಸೌಜನ್ಯ ಪರ ಹೋರಾಟ ನಡೀತಾ ಇರೋದು ಸೌಜನ್ಯ ನ್ಯಾಯ ಕೊಡ್ಸಕ್ಕಲ್ಲ, ದೇವಸ್ಥಾನಕ್ಕೆ ಈ ತರ ಮಾಡೋದಕ್ಕೆ ಅನ್ನೋದು ಕರ್ನಾಟಕ ಜನತೆಗೆ ಮಿಸ್ಲೀಡ್ ಮಾಡ್ಬೇಕು ಅವ್ರನ್ನ, ಜನಗಳನ್ನ ಆ ತರ ಮಾಡೋದಕ್ಕೆ ಹೊರಟಿದ್ರು ಇವ್ರು. ಆದ್ರೆ ಅದಾಗ್ಲಿಲ್ಲ. ಇದನ್ನ ಹೋಗಿ ಫಸ್ಟು ಏನು ನ್ಯಾಯಾಲಯದಲ್ಲಿ ಈ ಆರನೇ ತಾರೀಕು ಸೌಜನ್ಯ ಪರವಾಗಿ ನಡೀತಿರ್ತಕ್ಕಂಥ ನ್ಯಾಯಯಾತ್ರೆಯನ್ನ ಬಂದ್ ಮಾಡಿಸ್ಬೇಕು ಅಂತ ಹೇಳಿ ಅವರ ಪರ ಹೋರಾಟ, ಅವ್ರ ಏನು ಧರ್ಮಸ್ಥಳ ಪರ ಇರೋಂಥ ವಕೀಲರು ಉದಯ್ ಹೊಲ ಅವರು ಈ ಸ್ಟೇ ಕಾಪಿನ ತಗೊಂಡ್ ಬರ್ಬೇಕು ಅಂತ ಹೇಳಿ ಕೋರ್ಟಿಗೆ ಬರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನ್ಯಾಯಾಧೀಶರು ಇದಕ್ಕೆ ಒಪ್ಪಿರೋದಿಲ್ಲ. ಮೊದಲು ಇದು ಒಪ್ಪದೇ ಇಲ್ಲ ಅವರು. ಇದು ಶಾಂತಿಯುತವಾದ ಹೋರಾಟ ಅವ್ರು ಮಾಡ್ತಾ ಇದ್ದಾರೆ, ಮಾಡ್ಲಿ ಅನ್ನೋದು ಅವ್ರ ವಿಚಾರ ಇರುತ್ತೆ. ಸ್ಟಾರ್ಟಿಂಗ್ ಒಪ್ಪದೇ ಇಲ್ಲ ಅವರು. ಇದು ನಮ್ಮ ಗಿರೀಶ್ ಮಟ್ಟಣ್ಣವ್ರಿಗೆ ಹೆಂಗೋ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರ ಸ್ನೇಹಿತರು ಅಲ್ಲೇ ಇರ್ತಾರೆ. ಸೊ ಈ ತರ ನಡೀತಾ ಇದೆ ಗಿರೀಶ್ ಅಂತ ಅಂತ ಹೇಳಿದಾಗ ತಕ್ಷಣನೇ ಒಂದು ಲೈವ್ ಮಾಡಿಬಿಟ್ಟಿರ್ತಾರೆ ಗಿರೀಶ್ ಮಟ್ಟಣ್ಣವ್ರ ಈ ವಿಷಯದ ಬಗ್ಗೆ. ಅದಾದ್ಮೇಲೆ ಸ್ವಲ್ಪ ದಿನ ಸ್ವಲ್ಪ ಹೊತ್ತಿಗೆನೆ ಮತ್ತೊಂದರ ಬೆಳವಣಿಗೆ ಆಗಿರುತ್ತೆ.
ನೇತ್ರಾವತಿ ತೀರದ ಆ ಪ್ರಭಾವಿ ಕುಟುಂಬದವರು ಆ ಆರನೇ ತಾರೀಕಿಗೆ ನಡೀತಕ್ಕಂತಹ ನ್ಯಾಯಯಾತ್ರೆಗೆ ತಡೆಯಾಜ್ಞೆ.
ಏನಪ್ಪಾ ಅಂತಂದ್ರೆ, ಬಿಫೋರ್ ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ, ಅದೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ದೇವಸ್ಥಾನ ಮೇಲೆ ಧ್ವಂಸ ಮಾಡ್ಲಿಕ್ಕೆ ಸೌಜನ್ಯ ಪರ ನ್ಯಾಯ ಯಾತ್ರೆ ಅನ್ನೋ ಒಂದು ಹೆಸರಲ್ಲಿ ಕಲ್ಲು ತೂರಾಟ ಮಾಡೋಣ, ದೇವಸ್ಥಾನ ಒಡೆಯೋಣ ಅನ್ನೋ ನಿಟ್ಟಲ್ಲಿ ಈ ತರ ಜನ ಕೂಡಿಸ್ತಾ ಇದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಸೊ ಆ ಕಂಪ್ಲೇಂಟು ಅದು ನೆಕ್ಸ್ಟ್ ಏನಾಗುತ್ತೆ, ಇವರು ಒಂದು ಫೇಕ್ ಅಕೌಂಟಲ್ಲಿ ಒಂದು ಚಾಟ್ ಮಾಡಿರ್ತಾರಲ್ಲ, ಯಾರೋ ಒಬ್ರು ಚಾಟ್ ಮಾಡಿರ್ತಾರೆ, ಅಂದ್ರೆ ಅದೇ ಪೇಯ್ಡ್ ಅಕೌಂಟಿಂದ, ಅಂದ್ರೆ ಫೇಕ್ ಅಕೌಂಟಿಂದ ಏ ದೇವಸ್ಥಾನದ ಮೇಲೆ ಕಲ್ಲು ತೂರ್ಬೇಕು, ಧ್ವಂಸ ಮಾಡ್ಬೇಕು ಅನ್ನೋದು ಇವೇನು ಹೇಳಿಕೆ ಕೊಟ್ಟಿರ್ತಾರಲ್ಲ, ಇದನ್ನ ಇಟ್ಕೊಂಡು ಕೋರ್ಟಲ್ಲಿ ಸ್ಟೇ ತಗೊಂಡ್ ಬರೋದಕ್ಕೆ ಇವರು ಸಕ್ಸಸ್ ಆಗ್ತಾರೆ. ಕೋರ್ಟಲ್ಲಿ ಸ್ಟೇ ತರ್ತಾರೆ. ಗೊತ್ತಿಲ್ಲ ಇದು ಹೆಂಗ ಹೆಂಗ್ ವರ್ಕ್ ಆಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಇದಾದ್ಮೇಲೆ ಸೊ ದೇವಸ್ಥಾನದ ಬಗ್ಗೆ ಇಷ್ಟೆಲ್ಲ ಕೀಳ ಮಾತಾಡಿದಾರಲ್ಲ, ಒಂದು ಕಲ್ಲು ತೂರೋಣ, ಒಂದು ಅದ್ರ ಬಗ್ಗೆ ಧ್ವಂಸ ಮಾಡೋಣ ಅನ್ನೋ ಬಗ್ಗೆ ಎಲ್ಲ ಮಾತಾಡ್ತಾರೆ ಅಂತಂದಾಗ, ಅದು ನಮ್ಮ ಹಿಂದೂ ದೇವಸ್ಥಾನ, ಅದ್ರ ಬಗ್ಗೆ ನಮ್ಗೆ ಕಾಳಜಿ ಇದೆ, ಭಕ್ತಿ ಇದೆ. ಸೊ ಅವ್ರನ್ನ ಯಾಕೆ ಸುಮ್ನೆ ಬಿಡ್ಬೇಕು? ಯಾರು ಮಾಡಿದ್ದಾರೆ ಇದ್ರ ಮಾಡಿದವ್ರು ಯಾರು? ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ ಸೌಜನ್ಯ ಪರ ನ್ಯಾಯ ಹೋರಾಟ ಒಂದು ಇದೊಂದು ರ್ಯಾಲಿಯನ್ನ ಬಂದ್ ಮಾಡಿಸ್ಲಿಕ್ಕೆ ಇಷ್ಟೆಲ್ಲ ಹುನ್ನಾರ ಮಾಡಿದ್ರಲ್ಲ, ಇವ್ರು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಇದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇವ್ರು ಯಾರು ಅಂತ ಕಂಡುಹಿಡೀರಿ, ಇವ್ರ ಮೇಲೆ ಕ್ರಮ ತಗೊಳ್ಳಿ, ದೇವಸ್ಥಾನ ಬಗ್ಗೆ ಇಷ್ಟೆಲ್ಲ ಮಾತಾಡಿದಾನೆ ಅಂತಂದ್ರೆ ಇವ್ರನ್ನ ಸುಮ್ಮನೆ ಬಿಡಬಾರ್ದು, ಕ್ರಮ ತಗೊಳ್ಳಿ, ಕಾನೂನು ಕ್ರಮ ತಗೊಳ್ಳಿ ಇವ್ರ ಮೇಲೆ ಅಂತ ಹೋದ್ರೆ, ಅದೇ ಪೊಲೀಸ್ನವರು ಒಂದೇ ಒಂದು ಕಂಪ್ಲೇಂಟ್ ಕೂಡ ರಿಸೀವ್ ಮಾಡ್ಕೊಳ್ಳಲ್ಲ. ಲಿಖಿತವಾಗಿ ಬರೆದು ಕೊಡಕ್ ಹೋದ್ರೆ ಕಂಪ್ಲೇಂಟೇ ರಿಸೀವ್ ಆಗಲ್ಲ, ಕಂಪ್ಲೇಂಟ್ ತಗೊಳ್ಳೋದೇ ಇಲ್ಲ ಪೊಲೀಸ್ನವರು. ಅದೇ ಕಲ್ಲು ತೂರಾಟದ ಬಗ್ಗೆ ಅದನ್ನ ಸೌಜನ್ಯ ಪರ ಹೋರಾಟಗಾರರು ಬಂದಿದ್ರ ಕಲ್ಲು ತೂರಾಟ ಮಾಡೋದಕ್ಕೆ ಹಂಗ್ ಬಂದಿದ್ದಾರೆ ಹೆಂಗ್ ಬಂದಿದ್ದಾರೆ, ಇದನ್ನ ಕಂಪ್ಲೇಂಟ್ ತಗೊಳ್ಳಿ ಅಂದ್ರೆ ಅದನ್ನ ಕಂಪ್ಲೇಂಟ್ ತಗೋತಾರೆ. ಆದರೆ ಯಾರು ಇದನ್ನ ಮಾಡಿದ್ದಾರೆ ಅವ್ರಿಗೆ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಕ್ರಮ ತಗೊಳ್ಳಿ ಅವ್ರ ಮೇಲೆ ಅಂತಂದ್ರೆ ಇದನ್ನ ಕಂಪ್ಲೇಂಟ್ ತಗೊಳ್ಳಲ್ಲ. ಅದನ್ನ ನ್ಯಾಯಾಧೀಶರು ಆದೇಶ ಮಾಡ್ಲಿ, ಆಮೇಲೆ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ ಪೊಲೀಸ್ ಇಲಾಖೆಯವರು. ಆ ಕಡೆ ದಕ್ಷಿಣ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಈ ತರ ಮಾತಾಡ ಬೆಳ್ತಂಗಡಿಯಲ್ಲಿ.
ಸೊ ಇಷ್ಟೆಲ್ಲ ಬೆಳವಣಿಗೆಗಳಾಗುತ್ತೆ. ನಿಮಗೆಲ್ಲ ಕಾಪಿಗಳನ್ನ ಅಲ್ಲೇ ತೋರಿಸಿದ್ದೀನಿ ನಾನು, ಪ್ರೂಫ್ ಸಮೇತವಾಗಿ ನಿಮಗೆ ತೋರಿಸಿದ್ದೀನಿ. ಯಾವುದು ಫೇಕ್ ಆಗಿ ತೋರಿಸುವಂಥದ್ದಲ್ಲ, ಇರೋದನ್ನೇ ನಿಮ್ಮ ಹತ್ರ ತಂದಿಟ್ಟಿದ್ದೀನಿ. ಸೊ ಇದಿಷ್ಟು ನನ್ನ ಕ್ಲಾರಿಫಿಕೇಶನ್ ಮೊನ್ನೆ ಆಗಿದ್ರು ಅದ್ರ ಬಗ್ಗೆ. ಇದ್ರ ಮೇಲೇನು ಮತ್ತೆ ನೀವು ಏನಾದರೂ ಅನ್ಕೋತೀರಾ ಅಂತಂದ್ರೆ ಅಂಥವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಯಾಕಂತಂದ್ರೆ ನಮ್ಗೆ ಗೊತ್ತಲ್ವಾ ಫೇಕ್ ಅಕೌಂಟ್ಗಳು ಅವೆಲ್ಲ. ಇದೇ ನನ್ನ ಇನ್ಸ್ಟಾಗ್ರಾಮಲ್ಲಿನೇ ಎಷ್ಟು ಜನ ಫೇಕ್ ಅಕೌಂಟ್ ಅವ್ರು ಎಷ್ಟು ಮೆಸೇಜ್ ಮಾಡ್ತಾರೆ ಗೊತ್ತಾ ನೋಡಿ. ಕರುಣಾಕರ್ ಮೂರ್ತಿ ಅಂತೆ, ಅನುರಾಧ ದೇವಸ್ ದೇವಸ್ಯ, ಪವನ್ ರಾಜನ್ ಅಂತೆ, ಶಿವ ಪೂಜಾರಿ ಅಂತೆ, ಸಂತೋಷ್ ಗೌಡ ಅಂತೆ, ಏನ್ ಒಂದ ಎರಡ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಅದ್ರಲ್ಲೂ ಕೂಡ ಇದೇ ಹಾವಳಿ.
ನಾಳೆ ಏನು ಆರನೇ ತಾರೀಕು ಸೌಜನ್ಯ ಪರ ನ್ಯಾಯ ಯಾತ್ರೆ ಧರ್ಮಸ್ಥಳದಲ್ಲಿ, ಸೊ ಅದು ಆಗ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ. ಯಾಕಂತಂದ್ರೆ ನ್ಯಾಯಾಲಯದಿಂದ ಸ್ಟೇ ತಗೊಂಡ್ ಬಂದಿದ್ದಾರೆ.
ನಮ್ಗೆ ಗೊತ್ತಾಗ್ಬಿಟ್ಟಿದೆ ಫೇಕ್ ಅಕೌಂಟ್ ಹೆಂಗಿರ್ತವೆ ಅನ್ನೋದು. ಅದ್ರ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ ಅದಕ್ಕೇನೆ. ಆದ್ರೆ ಕನ್ನಡ ಕರ್ನಾಟಕ ಜನತೆ ಇದ್ರ ಬಗ್ಗೆ ಮಿಸ್ಲೀಡ್ ಆಗ್ಬಾರ್ದು, ಮಿಸ್ ಮಿಸ್ಕಮ್ಯುನಿಕೇಶನ್ ಆಗ್ಬಾರ್ದು ಜನಕ್ಕೆ. ಅದು ಆ, ನಮ್ಮ ಕಳಕಳಿ ಇರೋದು.
ನಾಳೆ ಏನು ಆರನೇ ತಾರೀಕು ಸೌಜನ್ಯ ಪರ ನ್ಯಾಯ,
ಸೌಜನ್ಯ ನಮ್ಮ ನಿಮ್ಮ ಮನೆ ಮಗಳು, ಅವ್ರಿಗೆ ನ್ಯಾಯ ಸಿಗ್ಬೇಕು.
ನಾಳೆ ಏನು ಆರನೇ ತಾರೀಕು Soujanya.
Justice for Soujanya. Thank you.